ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ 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 ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಬಂದು ಮನೆಯಲ್ಲಿ ಪಾಸಿಟಿವಿಟಿ ಬೇಕು ಅಂತಂದರೆ ಏನು ಮಾಡಬೇಕು ಅಂತ ಇವತ್ತಿನ ಒಂದು ಚಿಕ್ಕ ವಿಡಿಯೋ ನೋಡಿ. ಆ್ಯಕ್ಚುಲಿ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಅದರ ಒಂದು ಚಿಕ್ಕ ವಿಡಿಯೋ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಬರ್ಡೇ ಫಂಕ್ಷನ್ನು, ಅದರ ಒಂದು ಲಾಂಗ್ ವಿಡಿಯೋ ನಾಳೆ ಬರುತ್ತೆ ನೋಡಿ. ಇವತ್ತು ಸ್ವಲ್ಪ ಸ್ವಲ್ಪ ನಿಮಗೆ ಆ್ಯಡ್ ಮಾಡಿದ್ದೀನಿ ನೋಡಿ. ಗಿಫ್ಟ್ ಕೂಡ ತಗೊಂಡಿದ್ದೀವಿ. ಫೈವ್ ಇಯರ್ಸ್ ಅನಿಸುತ್ತೆ, ಫೈವ್ ರನ್ನಿಂಗು. ಏಕಾಂಶ್ ಅಂತ ಅವನ ಹೆಸರು. ಆ್ಯಕ್ಚುಲಿ ಫಸ್ಟ್ ಬರ್ಡೇ ಅಂತೆ ಮಾಡಿದ್ರು, ತುಂಬ ಗ್ರ್ಯಾಂಡಾಗೆ ಮಾಡಿದರು. ಸೊ ನಾವು ಹೋಗಿ ಬಂದ್ವಿ, ಬರ್ಡೇಗೆಲ್ಲ ಹೋಗಿ ಬಂದ್ವಿ. ಸೊ ನಾವು ಒಂದು ಗಿಫ್ಟ್ ತಗೊಂಡೋಗಿದ್ವಿ. ಸೊ ಮಕ್ಕಳಿಗೆ ಗಿಫ್ಟ್ ಅಂದರೆ ಇಷ್ಟ ಆಗುತ್ತಲ್ವ, ಎಲ್ಲ ಮಕ್ಕಳಿಗೂ ಅಷ್ಟೇನೆ. ಗಿಫ್ಟ್ ಕಂಡ್ರೇ ಒಂಥರ ನಾವು ಹಾಗೆ ಮುಖವರ್ ಕೊಡೋಕ್ಕಿಂತನೂ ಗಿಫ್ಟ್ ಕೊಟ್ಟರೆ ಅವ್ರು ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ತಾರೆ.
ತಮ್ಮ
ಇಲ್ಲಿ welcome juice ಇಟ್ಟಿದ್ರು ನೋಡಿ, ವಾಟರ್ ಮೆಲನ್ ಜ್ಯೂಸು ತುಂಬ ಸ್ವಲ್ಪ ತಗೊಂಡ್ರು ಅಷ್ಟೇ. ಸೊ ನಂತರ ಗಿಫ್ಟ್ ಕೊಟ್ಬಿಟ್ಟು ಚೆನ್ನಾಗಿತ್ತು, ಒಂದು ಹಾಫ್ ಡೇ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಸೊ ಮನೆಗೆ ಬಂದ್ವಿ. ಅವತ್ತು ಮಾರ್ನಿಂಗು ಬ್ರೇಕ್ಫಾಸ್ಟ್ ಮಾಡಿದ್ವಿ ಅಷ್ಟೇ, ಲಂಚ್
తింటు కదా.
Political party person you have.
ಮಾಡಿರಲಿಲ್ಲ.
See, ಅವ್ನಿಗೆ ಇಂಟ್ರೆಸ್ಟ್ ಇತ್ತು ಅವನು.
ಲಂಚಲ್ಲೇ ಮುಗಿಸ್ಕೊಂಬಂದ್ವಿ. ನಂತರ ಮನೆಯಲ್ಲಿ ನೈಟ್ ಬಂದು ಡಿನ್ನರ್ ಪ್ರಿಪ್ರೇಷನ್ ಮಾಡಿಕೊಂಡ್ವಿ.
ಇಲ್ಲ, ನಮ್ಮ ಏರಿಯಾಗಳು ಹಂಗಿದೆ. ನೀವು ಸಿಟಿ ಒಳಗಡೆ ಹೋಗಿ, ಗೋವಿಂದರಾಜನಗರ ಹೋಗಿ, ಆಯ್ತಾ, ಮಹಾಲಕ್ಷ್ಮಿ ಲೇಔಟ್ ಹೋಗಿ.
ಸೊ ನಮ್ಗೆ ಅವ್ರು ರಿಟರ್ನ್ ಗಿಫ್ಟ್ ನೋಡಿ ಈ ಥರ ಕೊಟ್ಟಿದ್ದಾರೆ.
ಹ್ಞೂ.
ಮೇ ಬಿ ನಾನು ಫಸ್ಟ್ ಟೈಮ್ ತಗೊಂಡಿದ್ದು ದೇವ್ರ ಮನೇಲಿರುವಂತಹ ಗಿಫ್ಟ್ ಇದು.
ಸೊ ನಮ್ಮ ಏರಿಯಾಗಳಲ್ಲಿ ಏನು ಗೊತ್ತಾ, ಈಗ ಕೇಳಲ್ಲ, ಎಲ್ಲ ರೌಡಿಸಮಿಂದ ಬಂದಿರೋ ಆ, ಜನಪ್ರತಿನಿಧಿ.
ನನಗೆ ನಮ್ಮ ದೀಕ್ಷನ್ಗೆ ಇಬ್ಬರಿಗೂ ಕೊಟ್ಟಿದ್ದರು. ಈ ಥರ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಹೋದಾಗ ಸ್ವಲ್ಪ ತುಂಬಾ ಖುಷಿಯಾಗುತ್ತೆ.
ಇಲ್ಲಿ ರೋಡ್ ಆಗಿರುತ್ತೆ, ಕಾಂಕ್ರೀಟ್ ಆಗಿರುತ್ತೆ, ಎಲ್ಲೂ ನಿಮ್ಗೆ ಪಾಟ್ ಹೋಲ್, ಚಿಕ್ಕ ಪಾಟ್ ಹೋಲ್ ಕಾಣಲ್ಲ.
ವೀಕೆಂಡ್ ಅಂದರೆ ನಮಗೆ ಒಳ್ಳೆ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಹೋಗಿ ಬರೋದು ಮನೆ.
బుజ్జి ఇప్పుడు తినేసావు అంతా.
ಮತ್ತು ಮನೇಲಿ ನೋಡಿ ಹಣ್ಣು ತಂದಿದ್ದರು. ನಮ್ಮ ಮನೆಯವ್ರಿಗಂತೂ ಹಣ್ಣಂದರೆ ತುಂಬ ಅಂದರೆ ತುಂಬ ಇಷ್ಟ.
లే, నైట్ టమాటా కోసేస్తాను ఇప్పుడు.
ಈ ಥರ ಫ್ರೆಶ್ ಹಣ್ಣು ಅಂತಂದರೆ ಕಾರ್ ನಿಲ್ಲಿಸಿ ಮತ್ತೆ ತೊಗೊಂಬರ್ತಾರೆ. ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ತುಂಬ ಅಂದರೆ ತುಂಬ ಇಷ್ಟ.
ఏమి?
ಎಷ್ಟು ರೇಟ್ ಜಾಸ್ತಿ ಇದ್ದರೂ ಅಷ್ಟೇನೆ, ರೇಟ್ ಕೇಳೋಕ್ಕಂತೂ ಹೋಗಲ್ಲ, ಮನೆಗೆ ತಂದು ಕೊಡ್ತಾನೆ ಇರ್ತಾರೆ. ನನ್ನ ಮಗಳಿಗೂ ನಮ್ಮ ಮನೆಯವ್ರಿಗೂ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀವಿ. ಈ ವೆಜಿಟೇಬಲ್ ಸಾರಿ ಈ ಫ್ರೂಟ್ ಅಂದರೆ ಅಂತೂ ದಾಳಿಂಬೆ ಅಂದ್ರೂ ತುಂಬಾ ಇಷ್ಟಪಡ್ತಾರೆ. ನಂತರ ಈ ಥರ ಎಲ್ಲ ಫ್ರೂಟ್ಸು ಮನೆಯಲ್ಲಿ ನೋಡಿದಾಗ ತಿನ್ನಬೇಕು ಅಂತ ಅನಿಸುತ್ತೆ. ಎಲ್ಲ ಒಳ್ಳೆ ಫ್ರೂಟ್ಸೇ, ಕಾಸ್ಟ್ಲಿ ಆ್ಯಕ್ಚುಲಿ. ಹಣ್ಣುಗಳು ಎಷ್ಟು ತಿಂದರೆ ಅಷ್ಟು ನಮ್ಮ ಬಾಡಿಗೆ, ನಮ್ಮ ಸುಮೈಗೆ ತುಂಬಾ ಒಳ್ಳೆಯದು. ನಮ್ಮ ಮನೆಯಲ್ಲಿ ದಿನ ಒಂದೊಂದು ಫ್ರೂಟ್ ತಿಂತಾನೆ ಇರ್ತೀವಿ. ಯಾವ ಯಾವುದು ಸೀಸನಬಲ್ ಇದೆ. ಇದು ನೋಡಿ, ಪಿಯರ್ಸ್ ಅಂತ ಹೇಳ್ತಾರಲ್ವ, ಇದು ಸ್ವಲ್ಪ ಫೋರ್ ಹಂಡ್ರೆಡ್ ರುಪೀಸ್ ಅನಿಸುತ್ತೆ ಒಂದು ಕೆ ಜಿ ಇದು. ಇದು ತಿನ್ನೋಕ್ಕೆ ಒಂಥರ ಬೇರಿಕಾಯಿ ಅಂತಾರಲ್ವ, ಆ ಥರ ಬರುತ್ತೆ. ಎಲ್ಲ ಹಣ್ಣುಗಳು ಸೊ ರೇಟ್ ಜಾಸ್ತಿ ಇರುತ್ತೆ. ಇವಾಗ ಆಷಾಢ ಮಾಸ ಕೂಡ ಬಂದಿದೆ. ಆಷಾಢ ಮಾಸದಲ್ಲಿ ಶ್ರಾವಣದಲ್ಲಿ ತುಂಬಾ ರೇಟ್ ಜಾಸ್ತಿ ಇರುತ್ತೆ. ಹೂವು ನೋಡಿ, ನನಗೆ ಗುಂಡ್ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಹಸ್ಬೆಂಡ್ ತಂದಿದ್ದರು ಎರಡು ಮೊಳ. ಸೊ ಹಾಗೆ ಸುಮ್ಮನೆ ಇಡ್ತಾಯಿದ್ದೆ, ಜಸ್ಟ್ ಒಂದು ಚಿಕ್ಕ ಕ್ಲಿಪ್ಪು ನಿಮಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮಲ್ಲಿಗೆ ಹೂವು ಅಂತಂದ್ರೇ ನಂಗೆ ಕಟ್ಟೋಕ್ಕೂ ತುಂಬ ಇಷ್ಟ. ಅಮ್ಮ ಜೊತೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಹೂವು ಕಟ್ಟೋದು ಈ ಥರ ಎಲ್ಲ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅಮ್ಮ ಇವಾಗ ಊರಿಗೆ ಹೋಗಿದ್ರೆ ನೆನಪಾಗುತ್ತೆ. ಎರಡು ಮೊಳ ಇತ್ತು ಅಂತ ಅನಿಸುತ್ತೆ ಗುಂಡು ಮಲ್ಲಿಗೆ ಹೂವು. ಸೊ ಸೀಸನಬಲ್ ಅಲ್ವಾ ಇವಾಗ ಹೂವು ಹಣ್ಣು, ಆ ಹೂವು ಏನು ಸಿಗುತ್ತೆ ಆ ಟೈಮಲ್ಲಿ ತಗೊಂಡ್ರೆ ದೇವ್ರಿಗೂ ಇಡ್ಬೋದು ಅಥವಾ ನಮಗೆ ಮುಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ನಮ್ಮ ಮನೆಯವರಿಗೆ ಆರ್ಟಿಫಿಷಿಯಲ್ ಹೂವು ಗಿಂತ ಈ ಥರ ಸೊ ಜೀವ ಇರುವಂತಹ ಹೂವು ಇರಬಹುದು, ಒಂದು ಹಣ್ಣಿರ್ಬೋದು, ಆ ಥರ ಇಷ್ಟ ಆಗುತ್ತೆ. ನಾನು ಮುಡ್ಕೊಳ್ಳೋಕ್ಕೂ ಇಷ್ಟಪಡಲ್ಲ ಬೇರೆ ಥರ. ಕನಕಾಂಬರ ಅಂದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ, ಅದು ಸುವಾಸನೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಗುಂಡು ಮಲ್ಲಿಗೆ, ನಂತರ ಸೂಜಿ ಮಲ್ಲಿಗೆ, ನಂತರ ಮಳ್ಳಿ ಹೂವು. ಈ ಹೂವು ಅಂದರೆ ತುಂಬ ತೊಗೊಂಬರ್ತಾ ಇರ್ತಾರೆ. ನಂತರ ನೋಡಿ ನಾನು ತಿಂಡಿ ಎಗ್ ರೈಸ್ ಒಂದು ದಿವಸ ಮಾಡಿದ್ದೆ. ನಂತರ ಬ್ರೇಕ್ಫಾಸ್ಟಿಗೆ ದೋಸೆ ಕೂಡ ಮಾಡಿದ್ದೆ, ನನ್ನ ಫೇವ್ರೇಟ್ ದೋಸೆ. ನಂತರ ನೋಡಿ ಇವತ್ತು ಲಂಚ್ಗೆ ಆ್ಯಕ್ಚುಲಿ ಕಡಲೆಕಾಳು ಸಾರು ಮಾಡಿದ್ದೀನಿ. ಕಡಲೆಕಾಳು ಸಾರು ರೆಸಿಪಿ ನಾನು ನಿಮಗೆ ಶೇರ್ ಮಾಡ್ತಿಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ದೋಸೆ ಕೂಡ ಮಾಡಿದ್ದೆ ಬೆಳಗ್ಗೆ. ಕಡಲೆಕಾಳು ಸಾರು ಅದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಈ ವಿಡಿಯೋದಲ್ಲಿ ಹಾಕಿಲ್ಲ, ನನ್ನ ಹಳೆಯ ಚಾನಲ್ ಇದೆ ನೋಡಿ, ಕ್ರಿಯೇಟಿವ್ ಗೀತಾ ಅಂತ, ಅದರಲ್ಲಿ ಚೆಕ್ ಮಾಡಿ. ನಾನು ಒಂದು ತೌಸಂಡ್ ರೆಸಿಪೀಸ್ ಹಾಕಿದ್ದೀನಿ, ಅಂದರೆ ಒಂದು ಸಾವಿರ ಅಡುಗೆ ಅಲ್ಲಿ ನಾನು ಶೇರ್ ಮಾಡಿದ್ದೀನಿ. ಈ ಚಾನಲಲ್ಲಿ ಕೆಲವೊಂದು ನಾನು ಅಡುಗೆ ಯಾವುದನ್ನು ಅಷ್ಟೊಂದು ಶೇರ್ ಮಾಡ್ತಾಯಿಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡ್ತೀನಿ. ಪಲಾವ್ ಮಾಡಿದ್ದೆ ಬೆಳಗ್ಗೆ, ಸಖತ್ತಾಗಿ ಬಂದಿತ್ತು ಮಾತ್ರ.
ಹ್ಞೂ, ಸೋಪ್ ಬೇಕಮ್ಮ, ಕೊಡ್ತೀನಿ.
ಸೊ ವೆಜಿಟೇಬಲ್ ಪಲಾವ್ ಹೆಲ್ದಿ ಅಂತಲೇ ಹೇಳ್ಬೋದು. ವೆಜಿಟೇಬಲ್ ಜಾಸ್ತಿ ಹಾಕಿ ರೈಸ್ ಕಡಿಮೆ ಹಾಕಿ ತಿಂದರೂ ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು. ನನ್ನ ಪಲಾವ್ ವಿಡಿಯೋ ಕೂಡ ನಾನು ನಾನು ಈ ವಿಡಿಯೋದಲ್ಲಿ ಹಾಕಿಲ್ಲ. ನನ್ನ ಹಳೆ ಚಾನಲಲ್ಲಿ ಸರ್ಚ್ ಮಾಡಿ ನಿಮಗೆಲ್ಲ ಸಿಗುತ್ತೆ. ಜಸ್ಟ್ ಕ್ರಿಯೇಟಿವ್ ಗೀತಾ ಅಂತ ಹೊಡೀರಿ, ಬರುತ್ತೆ ನಿಮಗೆ, ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಂತೂ ನಾನು ಪುಲಾವ್, ಟೊಮೊಟೊ ಬಾತ್ ಆ ಥರ ಖಾರ ಖಾರವಾಗಿ ಮಾಡ್ಕೊಂಡು ತಿಂದರೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅಡುಗೆ ಮಾಡೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಅಡುಗೆ ಮಾಡೋಕ್ಕೆ ಇಷ್ಟ ಆಗುತ್ತೆ, ಬಟ್ ಕ್ಲೀನಿಂಗಿಗೆ ಮೇಡ್ ಬೇಕೇ ಬೇಕು. ಕ್ಲೀನಿಂಗ್ ಮಾಡೋದು ಅಂದರೆ ಕಿಚನ್ ಕ್ಲೀನ್ ಮಾಡ್ಕೋತೀನಿ ನಾನು. ಕಿಚನ್ ಕ್ಲೀನ್ ನಾನೇ ಮಾಡ್ಕೋತೀನಿ, ಬಟ್ ಹೆಲ್ಪ್ ತೊಗೊತೀನಿ ಬೇರೆ ಎಲ್ಲ ಕ್ಲೀನ್ ಮಾಡೋಕ್ಕೆ. ಸರ್ವೆಂಟ್ ಬಂದು ನೆಲ ಅಂದರೆ ಕಸ ಗುಡಿಸಿ ಮಾಪ್ ಮಾಡಿ ಪಾತ್ರೆ ತೊಳೆದು ಹೋಗ್ತಾರೆ. ಅಡುಗೆ ಮೂರು ಹೊತ್ತು ಬಿಸಿ ಬಿಸಿ ಅಡುಗೆ ಮಾಡಿಕೊಡ್ತೀನಿ. ನಮ್ಮ ಮನೆಯವ್ರಿಗೇನು ಇಷ್ಟ ಆಗುತ್ತೆ, ನನ್ನ ಮಗಳಿಗೇನು ಇಷ್ಟ ಆಗುತ್ತೆ, ಅಥವಾ ಮನೆಗೆ ಬಂದವ್ರಿಗೇನು ಇಷ್ಟ ಆಗುತ್ತೆ ಅಂತ ಕೇಳಿ ಕೇಳಿ ಮಾಡ್ತೀನಿ. ಸೊ ಮನೆಗೆ ಗೆಸ್ಟ್ ಬಂದಿದ್ದರು ಈ ಸಾರಿ, ನಮ್ಮ ದೀಕ್ಷಾ ಫ್ರೆಂಡ್ಸ್ ಬಂದಿದ್ದರು. ಸೊ ಅವ್ರಿಗೋಸ್ಕರ ನೋಡಿ ಬಿಸಿ ಬಿಸಿ ಜಾಮೂನ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನನ್ನ ರೆಸಿಪಿ ನಿಮಗೆ ಶೇರ್ ಮಾಡಿಲ್ಲ ಡೀಟೇಲಾಗಿ, ಯಾಕೆಂತಂದರೆ ನಾನು ಅಡುಗೆಗಳು ಸಮ್ಟೈಮ್ಸ್ ಫ್ರೀ ಇದ್ದಾಗ ಮಾಡ್ತೀನಿ. ಯಾರಿಗಾದ್ರೂ ಬೇಕಾದರೆ ಹೇಳಿ, ನೆಕ್ಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊತೀನಿ. ಬಟ್ ಬೇಗ ಹತ್ತು ನಿಮಿಷದಲ್ಲಿ ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್ ಮಾಡ್ಕೊಬೋದು, ಏನು ಕಷ್ಟ ಅನಿಸೋದಿಲ್ಲ. ಎಲ್ಲ ತಿಂಡಿಗಳಲ್ಲಿ the best sweet ಅಂತಂದ್ರೇ ಗುಲಾಬ್ ಜಾಮೂನ್ ಅಂತಲೇ ಹೇಳ್ಬೋದು. ಬೇಗನೂ ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ ಕೂಡ. ನಾನು ನಮ್ಮ ಮನೆಯಲ್ಲಿ ಸಕ್ಕರೆಯಿಂದ ಜಾಸ್ತಿ ಮಾಡೋದಿಲ್ಲ, ನಾವು ಬೆಲ್ಲದಿಂದ ಜಾಸ್ತಿ ಸಿಹಿ ರೆಸಿಪೀಸ್ ಮಾಡ್ತೀವಿ. ಬಟ್ ಜಾಮೂನ್ ಒಂದೇ, ಅದು ವರ್ಷಕ್ಕೊಂದು ಅಥವಾ ಎರಡು ಟೈಮ್ ಅಷ್ಟೇ ಮಾಡೋದು. ನೋಡಿ, ಗೆಸ್ಟ್ ಬಂದಿದ್ದಾರೆ ಅಂದರೆ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ನಮ್ಮ ಬುಜ್ಜಿ ಫ್ರೆಂಡ್ಸ್ ಇಬ್ಬರೂ ಎಮ್ ಎಸ್ ರಾಮಯ್ಯ ಕಾಲೇಜಲ್ಲಿ ಇಬ್ಬರು ಓದ್ತಿರೋದು. ನೋಡಿ, ಮಕ್ಕಳಿಬ್ಬರು ಬೆಳಗ್ಗೆ ತಿಂಡಿ ಹಾಕ್ಕೊಟ್ಟಿದ್ದೆ, ಪಲಾವ್ ಜಾಮೂನು ಮಾಡಿದ್ದೆ. ನಂತರ ಮಧ್ಯಾಹ್ನ ಅನ್ನ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಒಂದು ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಅವ್ರನ್ನ ಜಾಸ್ತಿ ತೋರಿಸಿಲ್ಲ, ಯಾಕಂತಂದರೆ ಮೇ ಬಿ ಅವರು ಓದೋ ಮಕ್ಕಳಲ್ವ, ಸೈಡಿಂದ ಸುಮ್ಮನೆ ಹಂಗೆ ಜಸ್ಟ್ ನಿಮಗೆ ಶೇರ್ ಮಾಡಿದ್ದೀನಿ. ನನಗೆ ಮನೆಗೆ ಬಂದವ್ರಿಗೆ ಅವ್ರಿಗೆ ಏನು ಬೇಕು ಕೇಳಿ ಕೇಳಿ ಮಾಡಿಕೊಡೋದು ತುಂಬಾ ಇಷ್ಟ. ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ ನನಗೆ ಹಬ್ಬ ಅಂತಲೇ ಹೇಳ್ಬೋದು. ಯಾರೇ ಬರಲಿ, ಇವಾಗ ಕಡಿಮೆ ಆಗಿದೆ. ನಮ್ಮ ಅತ್ತೆ ಮನೆಯಲ್ಲಿ ತುಂಬ ಬರ್ತಿದ್ರು ಫಸ್ಟು, ಒಂದು ಐವತ್ತು ಜನ ಬಂದುಬಿಡ್ತಾಯಿದ್ರು. ನಾನು ಆವಾಗ ಕೂಡ ಎಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ಅಡುಗೆ ಬಿಸಿ ಬಿಸಿಯಾಗಿ ಎಲ್ರಿಗೂ ಮಾಡಿಕೊಡ್ತಾಯಿದ್ದೆ. ಬಟ್ ಇವಾಗ ಅಷ್ಟೊಂದು ಬರೋದಿಲ್ಲ, ಯಾಕೆಂತಂದರೆ ಅತ್ತೆ ಮಾವ ಇದ್ದಾಗ ಬರ್ತಾಯಿದ್ರು. ಅವರು ಕೂಡ ಒಂದು ಆಸೆ ಅಲ್ವಾ, ನನ್ನ ಮಗ ಅಲ್ಲಿದ್ದಾರೆ ಬೆಂಗಳೂರಲ್ಲಿ ಅಂತ ಬರ್ತಾಯಿದ್ರು. ಇವಾಗ ಅತ್ತೆ ಮಾವ ತೀರೋದ್ರು, ನಾವು ಜಾಸ್ತಿ ಹೋಗಲ್ಲ ಅತ್ತೆ ಮನೆಗೆ, ಅವರು ಜಾಸ್ತಿ ಬರೋದಿಲ್ಲ. ಇದ್ದಾರೆ ತುಂಬ ಜನ ನಮ್ಮ ಮನೆಯವರು, ಅಣ್ಣ ತಮ್ಮಂದರು, ಅಕ್ಕ ತಂಗಿರಿದ್ದಾರೆ, ಜಾಸ್ತಿ ಬರಲ್ಲ, ನಾವು ಕೂಡ ಹೋಗೋದಿಲ್ಲ. ಜಾಮೂನ್ ನೋಡಿ, ಡ್ರೈ ಜಾಮೂನ್ ಥರನೂ ಮಾಡಿದ್ದೀನಿ. <clears throat> ನಂತರ ನೋಡಿ ಈ ಥರ ಜಾಮೂನ್ ಥರ ಕೂಡ ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮನೆಯಲ್ಲಿ ಪಾಸಿಟಿವಿಟಿ ಹೇಗಿರಬೇಕು, ಏನು ಮಾಡಿದ್ರೆ ಪಾಸಿಟಿವಿಟಿ ಬರುತ್ತೆ ಅಂತ ಹೇಳ್ತೀನಿ. ವಿಡಿಯೋನ ನೋಡಿ, ಜಾಮೂನ್ ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಆ್ಯಸ್ ಯೂಶ್ವಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕೂಡ ಕ್ಲಿಕ್ ಮಾಡಿ, ನಾನು ಹಾಕುವ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಓಕೆ, ಇವಾಗ ನಾವು ಟಾಪಿಕ್ ಬರೋಣ. ಮನೆಯಲ್ಲಿ ಪಾಸಿಟಿವಿಟಿ ಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಎರಡು ಹೊತ್ತು ದೀಪ ಬೆಳಗಿಸ್ಬೇಕು, ಮನೆ ಕ್ಲೀನಾಗಿರಬೇಕು, ಎಲ್ಲಿನ ಕಸ ಅಲ್ಲಿರಬಾರ್ದು. ಕಸ ಗುಡಿಸಿದಾಗ ನೀಟಾಗಿ ಮೂಲೆ ಮೂಲೆಯಲ್ಲಿ ಕ್ಲೀನಾಗಿ ಕಸ ಗುಡಿಸ್ಕೋಬೇಕು. ಮನೆಯಲ್ಲಿ ಧೂಳು ಅದು ಇದು ಎಲ್ಲ ಜೇಡ್ರ ಬಳೆ ಅವೆಲ್ಲ ಇರಬಾರ್ದು. ಅದೇ ನಮಗೆ ಮನೆಯಲ್ಲಿ ತುಂಬ ನೆಗೆಟಿವ್ ಬರೋದು. ಸೊ ನಂತರ ನೋಡಿ, ಮಧ್ಯಾಹ್ನ ಲಂಚಿಗೆ ಅನ್ನ ಸಾರು ಮೊಸರು ಹಪ್ಪಳ ಹಾಕಿದ್ದೆ ಮಧ್ಯಾಹ್ನ ಲಂಚಿಗೆ. ನಂತರ ಮನೆಯಲ್ಲಿ ದೇವ್ರ ಹಾಡು ಹಾಕ್ತಾ ಇರಬೇಕು. ವಿಷ್ಣು ಸಹಸ್ರನಾಮ ಇರ್ಬೋದು, ಲಲಿತಾ ಸಹಸ್ರನಾಮ ಇರ್ಬೋದು, ಶಿವಾನಂದ ಲಹರಿ, ಲಕ್ಷ್ಮೀ ಕಟಾಕ್ಷ, ಲಕ್ಷ್ಮೀ ಸ್ತೋತ್ರ, ನಂತರ ತುಂಬ ಇದ್ದಾವೆ ಆ ಥರ ಒಂದು ಒಳ್ಳೆ ಒಳ್ಳೆ ದೇವ್ರ ಸಾಂಗ್ಸ್ ಹಾಕ್ತಾ ಇರಬೇಕು. ಅದೇ ಒಂದು ಪಾಸಿಟಿವಿಟಿ ಅಂತ ಹೇಳ್ಬೋದು. ಇನ್ನು ಆಷಾಢ ಮಾಸ ಬಂದಿದ್ದು ಬಂದಿದೆ. ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ದಿನಾ ದೇವ್ರ ಸಾಂಗ್ ಕೇಳಿದರೆ, ದೇವಸ್ಥಾನಕ್ಕೆ ಹೋದರೆ ಅಂತೂ ಇನ್ನೂ ತುಂಬಾ ಒಳ್ಳೆಯದು. ನಮ್ಮ ಮನೆ ಪಕ್ಕನೇ ದೇವಸ್ಥಾನ ಇದೆ, ಬಟ್ ನಾನು ಜಾಸ್ತಿ ಹೋಗೋದಿಲ್ಲ ಫ್ರೆಂಡ್ಸ್. ಇವತ್ತಿನ ಚಿಕ್ಕ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.